ಬಂದವರೇ, ಇವತ್ತು ಹುಣಸೂರಿನಲ್ಲಿರುವಂಥ SLV ಅಂತ ಏನು ಫೇಮಸ್ ಆಗಿದ್ದಾರೆ, SLV ಅವರ ತೋಟದಲ್ಲಿ ನಾವು ಇವತ್ತು ಇದ್ದೀವಿ. ಅಮ್ಮ ನಮ್ಮ ಜೊತೆ ಸಾವಿತ್ರಮ್ಮ ಅವರಿದ್ದಾರೆ, ತೋಟದ ಮಾಲೀಕರು. ಸೊ ಈ ತೋಟನ ಹೇಗೆ ಅಂದರೆ ಒಂದೊಂದು ಗಿಡನೂ ಕೂಡ ಮಕ್ಕಳ ಥರ ಸಾಕ್ತಾ ಇದ್ದಾರೆ. ಅವ್ರಿಗೆ ಮೊದಲನೇದಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಕಳೆದ ಬಾರಿ ನಾವು 15 ದಿನ ಅಂತರದಲ್ಲಿ ಜಿಂಕು ಮತ್ತು ಸ್ಟಿಮ್ರಿಚನ್ನು ನಾವು ಸ್ಪ್ರೇ ಕೊಟ್ಕೊಂಡಿದ್ದೀವಿ ಮೆಣಸಿಗೆ. ನೋಡ್ಬೋದು ನೀವು ಒಂದೊಂದು ಮೆಣಸು ಒಂದು ಗಿಡ ಒಂದೊಂದು ಬಳ್ಳಿಗಳು ಎಷ್ಟಿದೆ ಅಂತ ನೀವು ನೋಡ್ಬೋದು. ಮತ್ತು ಕಾಯಿ ಹೆಂಗೆ ಕಚ್ಚಿದೆ ಇಲ್ಲಿ ಇಡೀರಿ ಮೇಡಮ್, ಕಾಯಿ ನೋಡಿ ಎಲ್ಲೂ ಕೂಡ ಗ್ಯಾಪ್ ಇಲ್ಲ. ಮತ್ತು ಒಂದೊಂದು ಮೆಣಸು ಕೂಡ ಆರಾರು ಅಂಗ್ಲ ಇದೆ, ಅಂದರೆ ಆರಾರು ಇಂಚಸ್ ಇದೆ. ಇದು ಬರೀ ಒಂದಲ್ಲ, ನೀವು ಯಾವುದೇ ಮೆಣಸನ್ನು ತಗೊಂಡ್ರೂ ಕೂಡ ನೋಡ್ಬೋದು ನೀವು, ಇಡೀ ಬಳ್ಳಿನಲ್ಲಿರುವಂಥ ಮೆಣಸು ಎಲ್ಲೂ ಕೂಡ ಗ್ಯಾಪ್ ಇಲ್ಲ. That is zinc ಮತ್ತು ಸ್ಟಿಮ್ರಿಚನ್ನು ನಾವು ಒಂದು ರೌಂಡ್ ಸ್ಪ್ರೇ ಕೊಟ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಹಂತದಲ್ಲಿ ನಾವು ಸ್ಪ್ರೇ ಕೊಟ್ಟಾಗ ಕಾಳು ಜಳ್ಳು ಬರಲ್ಲ, ಆರೋಗ್ಯಪೂರ್ಣವಾಗಿರುತ್ತೆ. ನಾವು ಯಾವುದೋ ಒಂದು ತೋಟದ ಒಂದು ಬಳ್ಳಿ ಮಾತ್ರ ನಿಮ್ಗೆ ತೋರಿಸ್ತಾ ಇಲ್ಲ, ನೆಕ್ಸ್ಟು ತೋಟದ ಒಳಗಡೆ ಎಲ್ಲ ಅಮ್ಮ ಕರ್ಕೊಂಡು ಹೋಗ್ತಾರೆ. ಅಮ್ಮ, ಹಿಂದೆ ನೀವು ಕೆಮಿಕಲ್ ಕೊಡ್ತಿದ್ರಲ್ಲ, ಅಂದರೆ ಕೆಮಿಕಲ್ ಯಾವುದೂ ಕೊಟ್ಟಿಲ್ಲ, ಹೋದ ಬೆಳೆನಲ್ಲಿ ಬಂದಿತ್ತಲ್ಲ, ಅದಕ್ಕೂ ಇದಕ್ಕೂ ಏನು ಅನಿಸ್ತಾ ಇದೆ ನಿಮಗೆ?
ಕೆಮಿಕಲ್ ಯಾವತ್ತೂ ಕೊಟ್ಟಿಲ್ಲ, ಯಾವತ್ತೂ ಕೊಟ್ಟಿಲ್ಲ. ಹ್ಞೂ, ಹೋದ ಇದಕ್ಕೂ ಇವಾಗೂ ಸ್ವಲ್ಪ ಇಂಪ್ರೂವ್ ಆಗಿದೆ ನನಗೆ.
ಹಾಂ,
ಸ್ವಲ್ಪ ಮಳೆ ಇದು ಬಂದಿದ್ರೆ ಇನ್ನೂ ಚೆನ್ನಾಗಿರ್ಬೋದು ಅಂತ, ಇನ್ನೂ ಚೆನ್ನಾಗಿರೋದು.
ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಅಂದರೆ ಹಳ್ಳು ತುಂಬ ಚೆನ್ನಾಗಿ ಕಚ್ಚಿದೆ ಅಲ್ವಾ?
ಚೆನ್ನಾಗಿ ಕಚ್ಚಿದೆ ಅದನ್ನು.
ಹಾಂ, ಹರಳೆಲ್ಲ ತುಂಬ ಚೆನ್ನಾಗಿ ಕಚ್ಚಿದೆ, ಎಲ್ಲೂ ಜಳ್ಳಿಲ್ಲ.
ಫುಲ್ ಜಳ್ಳಿಲ್ಲ, ತುಂಬ ಇದಾಗಿ ಫುಲ್ ಕಾಯಿದ್ದು ಕಚ್ಚಿದೆ ಅದನ್ನು.
ಹೌದು ಹೌದು ಹೌದು, ಎಲ್ಲೂ ಗ್ಯಾಪ್ ಇಲ್ಲ.
ಕೆಳಗಿನವರೆಗೂ ಇದೆ ನೋಡಿ ಕಾಯಿ. ಹೌದು,
ಸೇಮ್ ಒಳ್ಳೆ ಮುತ್ತನ್ನು ಜೋಡಿಸ್ದಂಗೆ ಎಲ್ಲ ಕಡೆ ನೋಡಿ ಸ್ನೇಹಿತರೆ. ನಾನು ಆಲ್ರೆಡಿ ಹೇಳಿದೆ, ನೋಡ್ಬೋದು ಇದು 9 ಇಂಚ್ ಗಂಟ ಬಂದಿದೆ ನೋಡಿ. ಇದು ಎಷ್ಟು ಎಷ್ಟು ದೊಡ್ಡದಿದೆ ಅಂತ ನೀವು ನೋಡ್ಬೋದು. ಅಂದರೆ ಅಮ್ಮನಿಗೆ ಒಂದು ಬ್ಯಾರಲ್ಗೆ ಒಂದು ಜಿಂಕು 450 ರೂಪಾಯಿ ಬೀಳುತ್ತೆ, ಒಂದು ಸ್ಟಿಮ್ ರಿಚ್ಚು 1272 ರೂಪಾಯಿ ಬೀಳುತ್ತೆ. ಅಂದರೆ ಎರಡು ಜಿಂಕು ಸ್ಟಿಮ್ ರಿಚ್ಚು ಒಂದೊಂದು ಎರಡೆರಡು ಬ್ಯಾರಲ್ಗಾಗುತ್ತೆ. ಅದನ್ನು ನಾವು ಲೆಕ್ಕ ಹಾಕಿದ್ರೆ ಅಲ್ಲಿಗೆ 1700 ರೂಪಾಯಿನ ಡಿವೈಡೆಡ್ ಬೈ 2 ಮಾಡಿದ್ರೆ 750 ರೂಪಾಯಿ ಒಂದು ಬ್ಯಾರಲ್ಗೆ ಬೀಳ್ಬೋದು.
ಗಿಡಕ್ಕೆ. ಹೌದು.
ಒಂದು ಬ್ಯಾರಲ್ಗೆ ಬಿದ್ದಿದೆ. ಒಂದು ಬ್ಯಾರಲ್ಲು ಅಂದರೆ ಟೋಟಲು ಇವರು ತೋಟಕ್ಕೆ 12 ಬ್ಯಾರಲ್ಲು, 12 ಸ್ಟಿಮ್ ರಿಚ್ಚು 12 ಜಿಂಕನ್ನು ಸ್ಪ್ರೇ ಮಾಡಿದ್ದಾರೆ.
ಹ್ಞೂ, 12 12 ಇದು ಮಾಡಿ
ಅಂದರೆ 24 ಬ್ಯಾರಲ್ನ ಸ್ಪ್ರೇ ಮಾಡಿದ್ದಾರೆ. ಅಂದರೆ ನಾನು ಅನ್ಕೋತೀನಿ ಕಳೆದ ಬಾರಿಗಿಂತ ಸುಮಾರು 5 ರಿಂದ 6 ಕ್ವಿಂಟಲ್ ಮೆಣಸು ಜಾಸ್ತಿ ಆಗುತ್ತೆ ಅಂತ ಈ ಬಾರಿ. ನೆಕ್ಸ್ಟ್ ಬಾರಿಗೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಬರೀ ಇದೊಂದೇ ಗಿಡ ನಿಮ್ಗೆ ತೋರಿಸ್ತಾ ಇಲ್ಲ, ಪ್ರತಿ ಗಿಡ ನೀವು ನೋಡ್ಬೋದು ಇಲ್ಲಿ, ಪ್ರತಿ ಗಿಡನೂ ಕೂಡ ಅಷ್ಟೇ ನೋಡಿ. ಸೊ ನಾನು ಅಮ್ಮನಿಗೆ ಅದನ್ನೇ ಹೇಳ್ತಾ ಇದ್ದೆ, ಬೇರೆಯವರೆಲ್ಲ ಬಂದು ದೃಷ್ಟಿ ಮಾಡ್ಬೋದು, ದಯಮಾಡಿ ಇದಕ್ಕೆಲ್ಲ ಸ್ವಲ್ಪ ಸುಣ್ಣ ತಿಳಿ ಎರಚಿ ಅಂತ. ಸೊ ಆ ಕೆಲಸ ಅಮ್ಮ ಮಾಡಬೇಕು.
ಮಾಡ್ತೀನಿ.
ನೋಡಿ ಸ್ನೇಹಿತರೆ, ಹೇಗೆ ಬಳ್ಳಿಗಳು ಹಬ್ಬಿದೆ ಅನ್ನೋದನ್ನ ನೀವು ನೋಡ್ಬೋದು. ಅಮ್ಮನ ನೆಕ್ಸ್ಟು ಇಂಟರ್ವ್ಯೂನಲ್ಲಿ ಅಮ್ಮನ ಕಡೆಯಿಂದನೇ ಕಳೆದ ಬಾರಿಗೂ ಈ ಬಾರಿಗೂ ಇಳುವರಿ ಹೇಗೆ ಬಂದಿದೆ ಅನ್ನೋದನ್ನು ಕೂಡ ಇಂಟರ್ವ್ಯೂ ಮಾಡಿಸಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ನೋಡಿ, ಒಂದೊಂದು ಬಳ್ಳಿನೂ ಕೂಡ ಮೇಲಕ್ಕೆ ನೋಡಿ. ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಝೂಮ್ ಹಾಕಿ ತೋರಿಸಿ. ಮೇಲ್ಗಡೆ ಗಂಟನೂ ಎಲ್ಲ ಬಳ್ಳಿಗಳು ಹಾಗೆ ಹಬ್ಬಿದೆ. ಬರೀ ಇದೊಂದು ಒಂದೋ ಎರಡೋ ಯಾವುದೋ ಗಿಡ ತೋರಿಸ್ತಾ ಇಲ್ಲ ಸ್ನೇಹಿತರೆ. ಮತ್ತು ಹಾಗೇನೆ ನೀವು ರನ್ನಿಂಗಲ್ಲಿ ನೋಡ್ಬೋದು ನೀವು. ಭಗವಂತ ಅಮ್ಮನಿಗೆ ಆಶೀರ್ವಾದ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಎಲ್ಲ ಬಳ್ಳಿಗಳಲ್ಲೂ ಬಂದಿದೆ. ಇದು ಜಿಂಕ್ ಮತ್ತು ಸ್ಟಿಮ್ರಿಚ್ನ ಪವರ್ ಸ್ನೇಹಿತರೆ. ಮೇಲಕ್ಕೆ ಮೇಲಕ್ಕೆ ಮೇಲಕ್ಕೆ, ಇನ್ನು ಹಿಂದೆ ಬರಬೇಕು, ಝೂಮ್ ಜಾಸ್ತಿ ಆಯಿತು. Okay, thank you, thank you very much.